ಹಲೋ ಫ್ರೆಂಡ್ಸ್, ಶನಿವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಪಾರ್ಟಿ ಎಲ್ಲ ಮುಗ್ದಿರುತ್ತೆ, ಇವರು ನೈಟ್ ಪಾರ್ಟಿ ಇಟ್ಕೊಂಡಿರ್ತಾರೆ. ಆವಾಗ ಡ್ರಿಂಕ್ಸ್ ಎಲ್ಲ ಅರೇಂಜ್ ಮಾಡಿರ್ತಾರೆ. ಮೊದಲೇ ಹೋಗಬೇಕಿದ್ರೆ ಅವರಪ್ಪ ಎಲ್ರಿಗೂ ಹೇಳ್ಬಿಟ್ಟಿರ್ತಾರೆ, ಈಗ ಹೆಂಗಿದ್ದೀರೋ ಮನೆಗೆ ಬಂದಾಗಲೂ ಹಾಗೆ ಇರಬೇಕು, ಏನಾದರೂ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ನಾನು ಸುಮ್ಮನಿರಲ್ಲ ಅಂತ ಹೇಳಿ. ಅದಕ್ಕೆ ಮೂರು ಜನ ಕೂಡ ಒಪ್ಕೊಂಡ್ಬಿಟ್ಟಿರ್ತಾರೆ. ಅದಾದಮೇಲೆ ಮನೋಜ್ ಪಾರ್ಟಿ ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಆಗ ಅವರು ಡೀಲರ್ ಏನಿರ್ತಾರೆ ಅವರು, ನೋಡಿ ಮನೋಜ್, ನಿಮ್ಮೆಲ್ಲರೂ ಕೂಡ ಬಂದು ಇಲ್ಲಿ ಡ್ರಿಂಕ್ಸ್ ಮಾಡಿದ್ರೆ ಮಾತ್ರನೇ ನಾನು ನಿಮಗೆ ಡೀಲ್ ಕೊಡೋದು, ಇಲ್ಲ ಅಂದರೆ ಕ್ಯಾನ್ಸಲ್ ಮಾಡಿಬಿಡ್ತೀನಿ, ನಿಮ್ಮ ಬ್ರದರ್ಸ್ ಎಲ್ಲ ಕರೀರಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಸರ್, ಅವರೆಲ್ಲ ಡ್ರಿಂಕ್ಸ್ ಮಾಡಲ್ಲ ಅಂತ ಹೇಳಿದಾಗ, ನೋಡಿ ಮಾಡಲೇಬೇಕು, ಮಾಡಲಿಲ್ಲ ಅಂದರೆ ಡೀಲ್ ಕ್ಯಾನ್ಸಲ್, ನಿಮಗೆ ಏನು ಬೇಕೋ ಅದನ್ನೇ ಚೂಸ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಏನು ಗುರು ಹಿಂಗಾಯಿತು, ಈ ರವಿನೇನು ಕಂಟ್ರೋಲ್ ಮಾಡ್ಬೋದು, ಆದರೆ ಈ ಸೂರ್ಯನ ಹೆಂಗಪ್ಪ ಕುಡಿದ್ಮೇಲೆ ಕಂಟ್ರೋಲ್ ಮಾಡೋದು ಅಂತ ಹೇಳಿ ತುಂಬಾ ಟೆನ್ಷನ್ ಮಾಡ್ಕೊಂಡಿರ್ತಾನೆ. ಅದಾದಮೇಲೆ ಏನು ಯೋಚನೆ ಮಾಡ್ತಾಯಿದ್ದೀರಾ, ಹೋಗಿ ಒಂದೊಂದು ಪೆಗ್ ಕುಡಿಸ್ಬಿಟ್ಟು ಕಳಿಸ್ಬಿಡೋಣ ಅಂತ ಹೇಳಿ ಅವ್ನ ಫ್ರೆಂಡ್ ಕೂಡ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಇವರು ಕರೆಯೋದಕ್ಕೆ ಬರ್ತಾನೆ. ಲೋ ಒಂದು ಎಡವಟ್ಟಾಗೋಗ್ಬಿಟ್ಟಿದೆ ಕಣ್ರೋ ಅಂತ ಹೇಳ್ತಾನೆ. ಎಡವಟ್ಟ ಏನು ಅಂತ ಹೇಳಿದಾಗ ಅವರು ನೀವೆಲ್ಲರೂ ಕುಡಿಲೇಬೇಕು ಅಂತ ಹೇಳ್ತಾ ಇದ್ದಾರೆ, ಏನೋ ಮಾಡೋದು ಅಂತ ಹೇಳ್ತಾರೆ. ಇನ್ನೂ ಕುಡಿಬೇಕು ಅಂತ ಹೇಳ್ತಾ ಇದ್ದಾರಾ, ಈ ಮಾತು ಮುಂಚೆನೇ ಹೇಳಿದರೆ ಸರಿಯಾಗಿತ್ತು, ಮನೆಯವರೆಲ್ರಿಗೂ ಮಾತು ಕೊಟ್ಟ ಮೇಲೆ ಕುಡಿ ಅಂತ ಅಂದರೆ ನಂಗಾಗಲ್ಲಪ್ಪ ಅಂತ ಹೇಳ್ತಾನೆ. ಲೋ ಅವ್ನು ಹೇಳ್ತಾ ಇರೋದು ಡ್ರಿಂಕ್ಸ್ ಮಾಡು ಅಂತ, ಏನಾದರೂ ಅಷ್ಟೇ, ನಾನು ಅಪ್ಪಂಗೆ ಹೇಳಿದ್ದೀನಿ ಮೀನಂಗೆ ಹೇಳಿದ್ದೀನಿ ಕುಡಿಯಲ್ಲ ಅಂತ ಹೇಳಿ, ಕುಡಿಯಲ್ಲ ಕಣೋ ಅಂತ ಹೇಳಿ ಹೇಳ್ಬಿಡ್ತಾನೆ. ಈ ಕಡೆ ಮನೋಜ, ಅಯ್ಯೋ ಏನು ಮಾಡೋದು, ಇವನು ಬೇರೆ ಹಿಂಗಂತ ಇದ್ದಾನೆ, ಅಲ್ಲಿ ಅವ್ರು ನೋಡಿದ್ರೆ ಕುಡಿದ್ರೆ ಮಾತ್ರನೇ ಡೀಲ್ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳಿ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾನೆ. ಇದಿಷ್ಟು ಶನಿವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.